ಬದುಕಿನಲ್ಲಿ ಸಾರ್ಥಕತೆ ಅಂತೀವಲ್ಲ ಎ ಬಿ, ಅಂದರೆ ನಾವು ಬೆಳಗಿಂದೆಲ್ಲ ಕೆಲಸ ಮಾಡಿರ್ತೀವಿ, ರಾತ್ರಿ ಹೋಗಿ ಮನೆಗೆ ಮಲಗಬೇಕಾದ್ರೆ ಆ ದಿನದ ರೀಕ್ಯಾಪ್ ಮಾಡಿದಾಗ, ಗುರು ನಾನು ಏನೋ ಒಂದು ಒಳ್ಳೇದು ಕೊಟ್ಟಿದ್ದೀನಿ, ಒಳ್ಳೇದು ಮಾಡಿದ್ದೀನಿ, ಸಮಾಧಾನದಿಂದ ಮಲ್ಕೋತಾ ಇದ್ದೀನಿ, ಆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಲ್ಲ, ಆ ಸಾರ್ಥಕತೆ ಎ ಬಿಗೆ ಸಿಗ್ತಾ ಇದೆಯಾ?
ಹ್ಮ್ ಹ್ಮ್ ಎಸ್ ಸರ್, because ಈಗ ಇದನ್ನ ಸರ್ವಿಸ್ ಅಂತಾನೆ ಅನ್ಕೊಳ್ಳಿ. ಹಂಗೆ ನೋಡಕ್ ಹೋದ್ರೆ ಈ ಪ್ರೊಫೆಷನಲ್ಲಿ ಬಂದಾಗ ಎಕ್ಸ್ಪೀರಿಯನ್ಸ್ is important. ನೀವೇನ್ ಜನರಿಗೆ ಎಕ್ಸ್ಪೀರಿಯನ್ಸ್ ಕೊಡ್ತಾ ಇದ್ದೀರಾ, ಅದು ಅವ್ರಿಗೆ ಇಷ್ಟ ಆಗ್ತಾ ಇದೆಯಾ? ಅದೇ coming out with a smiling face from a cafe, from a table, is it worth it? And I think ನನಗೆ that's worth it, sir. ಅದಕ್ಕೆ A B had taken a break from everything. A B was <laughs> building High Table. ನಾನೇ ಥರ್ಡ್ ಪರ್ಸನ್ ಅಲ್ಲಿ ಮಾತಾಡ್ತಾ ಇದ್ದೀನಿ. It's really funny.
ಈಗ A B is back.
<laughs> Yes, A B is back.
Is back ಹೇಳ್ಬೋಣ ಇಂಡಸ್ಟ್ರಿಗೆ, A B is back.
Yes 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 <laughs>
Because ಬೇರೆಯವರೆಲ್ಲ ಅನ್ಕೋಬಾರ್ದಲ್ಲ, ಬಿಡೋ ಹಾಗಿದ್ರೆ Harikathe Podcast ಅಲ್ಲಿ ನೋಡಿದ್ವಿ ಎ ಬಿ ಬಿಸ್ನೆಸ್ ಮಾಡ್ತಿದ್ದಾರೆ, ಇನ್ ಎ ಬಿ ಹೋದ್ರು ಎಲ್ಲೋ,
ಇಲ್ಲ, ಎ ಬಿ ಎಲ್ಲೂ ಹೋಗಿಲ್ಲ.
ಎ ಬಿ ಎಲ್ಲೋ ಹೋದ್ರ, ಎ ಬಿ ಇಲ್ಲೇ ಇದಾರ.
ಎ ಬಿ ಎಲ್ಲೋದ್ರೂ ಇರ್ತಾರೆ always.
What next A B? ಇಂಡಸ್ಟ್ರಿಯ ಜನ ಅಥವಾ ನಿಮ್ಮನ್ನ ಇಷ್ಟಪಡುವ ಜನ, I still ನಂಗೆ ಗೊತ್ತಿದೆ, ನನಗೆ ಭದ್ರಾವತಿಗೆ Asha Bhat ಬಂದ್ರು ಅಂದ್ರೆ ಅಂದ್ರೆ ಇನ್ನೊಂದಿನ ರಾತ್ರಿ ಹೋಗಿ ಸೆಟ್ಲ್ ಆಗ್ಬಿಟ್ಟಿರ್ತಾರೆ ಎ ಬಿ. ಬೆಳಗ್ಗೆ ಎದ್ದು ಆಚೆ ಬರೋ ತನಕ ಒಂದಷ್ಟು ಗುಂಪು Asha Bhat ಬಂದಿದ್ದಾರೆ ಮಾತಾಡ್ಸ್ಬೇಕು ಅಂತ ಬರ್ತಾರೆ.
Yes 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 yes.
correct ಅಲ್ಲಮ್ಮ? ಅಕ್ಕ ನಂಗೆ ಇದು ಗೊತ್ತಿದೆ, ಇದು ನನಗೆ Actually miss ಮಾಡ್ಕೊಳ್ಳಲ್ಲ ಅವನ್ನೆಲ್ಲ ನೀವು.
<laughs> ಮಿಸ್ ಅಂದ್ರೆ ಎಲ್ಲ ಸರ್, ನಂಗೆ ಖುಷಿ ಆಗತ್ತೆ ಆಕ್ಚುಲಿ ಅವ್ರ ಜೊತೆ ಕುತ್ಕೊಂಡು ಮಾತಾಡಕ್ಕೆ. I step out, I come out, like chill ಮಾಡಕ್ಕೆ ಮನೆಗೆ ಹೋಗ್ತಿದೀನಿ ಆ ಮೈಂಡ್ ಸೆಟ್ ಅಲ್ಲಿ ಇದ್ದಾಗ ಬಂದು ಮಾತಾಡಿ, ಸಂಜೆ ಪಾಪ ಬರ್ತ್ಡೇಗೂ ಅಷ್ಟೇ ಕೇಕ್ ತಗೊಂಡ್ ಬಂದಿರ್ತಾರೆ ಕಟ್ ಮಾಡಕ್ಕೆ, ಅಥವಾ ಏನೋ ಒಂದ್ ಸ್ವೀಟ್ ತಂದು ಕೊಟ್ಟು ಹೋಗ್ತಾರೆ.
hmm ಹೌದು.
ನಂಗೆ ಮಸಾಲ್ ಪುರಿ ಇಷ್ಟ ಅಂತ ಮಸಾಲ್ ಪುರಿ ತಂದು ಕೊಟ್ಟು ಹೋಗ್ತಾರೆ. ಸೊ that's like ಏನೋ ಪುಣ್ಯ ಮಾಡಿದೀನಿ ಈ ತರ ಪ್ರೀತಿ ಪಡಿಯಕ್ಕೆ. ಅದನ್ನ I mean ಹಂಗೆ ಅಂತೂ ಕಳ್ಸಲ್ಲ. ನಮ್ಮ ಅಮ್ಮ ಅಪ್ಪನೂ ಅಷ್ಟೇ, ಪಾಪ ಚಾಯ್ ಕಾಫಿ ಕೇಳೇ ಕೂರಿಸಿರ್ತಾರೆ ಅಷ್ಟೇ. ನಾನಿಲ್ಲ ಅಂದ್ರೆ ಓ ಬರ್ತಾ ಇದ್ದಾಳೆ ಮಗಳು, ಒಂದ್ ನಿಮಿಷ ಕುತ್ಕೊಳ್ಳಿ ಅಂತ ಹೇಳಿರ್ತಾರೆ.
ಈಗ ನಮ್ಮನ್ನು ಹಾಗೆ ಕಳಿಸ್ಬೇಡಿ. ಈ Podcast ಅಲ್ಲಿ ಕೂತ್ ಮಾತಾಡಿದ್ಮೇಲೆ ಸಮಥಿಂಗ್ ಹೊಸದೊಂದು ಬ್ರೇಕಿಂಗ್ ಕೊಡಿ ನಮಗೆ.
ಅಯ್ಯ <laughs>
Because Asha Bhat ಮತ್ತೆ ಇಂಡಸ್ಟ್ರಿಗೆ ಬರ್ತಿದ್ದಾರೆ, Asha Bhat ಮತ್ತೆ ಆಕ್ಟ್ ಮಾಡ್ತಾರ, Asha Bhat ಮತ್ತೆ ನಮ್ಮ ಸಿಲ್ವರ್ ಸ್ಕ್ರೀನ್ ನೋಡ್ಬೋದಾ ನಾವು?
break. Yes yes yes.
Sandalwood ಅಲ್ಲ, ಮಾಲಿವುಡ್ ಅಲ್ಲ, ಟಾಲಿವುಡ್ ಅಲ್ಲ, ಕಾಲಿವುಡ್ ಅಲ್ಲ, ಹಾಲಿವುಡ್ ಅಲ್ಲ.
Indian cinema, <laughs> Indian cinema.
So ಹೊಸದೇನೋ ನಡೀತಾ ಇದೆ.
It's brewing,
Okay, something is happening.
something is happening.
ಯಾರೋ ಬಂದು ಮಾತಾಡ್ಸಿದ್ದಾರೆ, ಒಂದೇನೋ ಇಷ್ಟ ಆಗಿದೆ, ಒಂದಷ್ಟು ಚರ್ಚೆ ನಡೀತಾ ಇದೆ, ನಿಮ್ಮ ಪಾತ್ರದ ಬಗ್ಗೆ ಡಿಸ್ಕಷನ್ ನಡೀತಾ ಇದೆ, ಹೀರೋ ಯಾರೋ ಇದ್ದಾರೆ, ಎಲ್ಲ ನಾನೇ ಶ್ರದ್ಧೆ ಹೇಳ್ಬಿಡ್ತಾ ಇದ್ದೀನಿ.
<laughs> It's brewing.
ಚೆನ್ನಲ್ಲ ಇವರು, ಬಿಟ್ಕೊಡಲ್ಲ ಏನೋ ಈಗ.
ಇಲ್ಲ sir, right now I can't say, but I am happy to be back. This was a deliberate break. ತುಂಬಾ ಜನ ಓ ಬಿಟ್ಟೆ ಬಿಟ್ರಾ ನೀವು, ಇಲ್ಲ ತಗೊಂಡಿದ್ದೆ, ಕಂಪ್ನಿ ರೆಡಿ ಮಾಡ್ತಿದ್ದೆ, ಇವಾಗ ಬ್ಯಾಕ್.
ಈಗ ನಾವು ಕೂಡ ನಿಮ್ಮ ಬಿಸ್ನೆಸ್ ಜೊತೆ ಆಗ್ಬೇಕು ಅಂತ ಏನಾದರೂ ಇದ್ರೆ, ಯಾರೋ ಎಲ್ಲೋ ಕೂತು ಈ ಶೋ ನೋಡೋ ಟೈಮಲ್ಲಿ ಯೋಚನೆ ಮಾಡ್ತಿದ್ರೆ, can someone X Y Z A B ಜೊತೆ, ಎ ಬಿ ಟೀಮ್ ಜೊತೆ ಹೈ ಟೀಗೆ ಜಾಯ್ನ್ ಆಗ್ಬೋದಾ?
ಹ್ಮ್ ಹ್ಮ್ definitely
ಟೀಮ್ ಜಾಯ್ನ್ ಆಗ್ಬೋದು, ಎಲ್ಲ ಕೆಲಸ ಮಾಡ್ಬೋದಾ ಯಾರು?
ಜಾಯಿನ್ ಆಗಕ್ just D M us or mail us to High Table.
Okay.
ನಮ್ದೆಲ್ಲ ಡೀಟೇಲ್ಸ್ ನಾವು ಹಾಕಿದೀವಿ ಪ್ರೊಫೈಲ್ ಅಲ್ಲಿ.
ಹ್ಞೂ
ವರ್ಕ್ ರಿಲೇಟೆಡ್ ಇದ್ರೆ ಅಥವಾ ಕೊಲಾಬ್ರೇಟ್ ಮಾಡಬೇಕು ಅಂತ ಇದ್ರೆ definitely these are the two ways where you can get a hold of us.
ಹ್ಞೂ
If you have to float a table, then download High Table.
Nice. Actually ಒಂದು ಕ್ಷಣ ತುಂಬ ಹಿಂದೆ ವೇ ಬ್ಯಾಕ್ ಎ ಬಿಗೆ ಆಸೆ ಇದ್ದದ್ದು ಹೈ ಫ್ಲೈ ಮಾಡಬೇಕು ಅಂತ. ಈಗ ಹೈ ಟೇಬಲಲ್ಲಿದ್ದಾರೆ
<laughs> That's a distant dream, but I'm still passionate about fighter jets.
Still.
Still, always.
ಈಗ ಎಲ್ಲೋ ಫ್ಲೈಟಲ್ಲಿ ಜರ್ನಿ ಮಾಡ್ತಿದ್ದೀರಾ, ಏನು ಫೀಲ್ ಮಾಡ್ತೀರಾ ಪ್ಯಾಸೆಂಜರ್ ಸೀಟಲ್ಲಿ ಕೂತು?
ಆ ಕಮರ್ಷಿಯಲ್ ಫ್ಲೈಟ್ ಅಲ್ಲಿ ಅಷ್ಟು ಥ್ರಿಲ್ ಬರಲ್ಲ. <laughs>
ಯಾರ್ದಾದ್ರೂ A B A B mobile number ಇದ್ದರೆ ಅವರ permanent life time permanent D P is fighter jet.
Sukhoi thirty M K I.
Sukhoi thirty, ಹಾಂ correct, Sukhoi thirty fighter jet permanent D P.
Yes.
ಹೆಣ್ಮಕ್ಳು ಸಾಮಾನ್ಯವಾಗಿ ಮುದ್ದು ಮುದ್ದಾಗಿ ಡ್ರೆಸ್ ಮಾಡ್ಕೊಂಡ್ರೆ ನಂದು ಈ ಅಟೈರ್ಲಿ ಇದೀನಿ ನಾನು ಅಂತೆಲ್ಲ ಚೇಂಜ್ ಮಾಡ್ತಾರೆ.
<laughs>
ಲೈಫಲ್ಲಿ ಚೇಂಜೇ ಮಾಡಲ್ವಲ್ಲ ಎ ಬಿ ನೀವು? ನಾನು ಇಷ್ಟು ವರ್ಷ ನೋಡಿ ನೋಡಿ ಸಾಕಾಯ್ತು, ಬಟ್ ಆದರೂ ಚೇಂಜ್ ಮಾಡಲ್ಲ ನೀವು.
Actually ಎಲ್ಲರೂ ಇಲ್ಲ ಇಲ್ಲ, that's always been there. ಸುಮಾರು ತುಂಬಾನೇ ವರ್ಷ ಆಯ್ತು ಡಿ ಪಿ ಚೇಂಜ್ ಮಾಡಿಲ್ಲ ವಾಟ್ಸ್ಆ್ಯಪಲ್ಲಿ. It's my favourite favourite fighter jet. I just like it, love it.
ಏನೋ ಖೂನ್ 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 ಮೇ ಬರಾ high,
ಖೂನ್ ಖೂನ್ ಮೇ, ಹಾ, ರಗ್ ರಗ್ ಮೇ ವಹಿ ಹೈ.
ರಗ್ ರಗ್ ಮೇ ಬನಾ ಹೈ.
<laughs>
ಅಂದರೆ ರಾಷ್ಟ್ರೀಯ ಭಾವೈಕ್ಯತೆ, ಏನೋ ನ್ಯಾಷನಲ್ ಇಂಟಿಗ್ರೇಷನ್, ಇವೆಲ್ಲ ಎ ಬಿಗೆ ಎ ಬಿಗೆ ಯಾವ್ದಾದ್ರು ಒಂದು ಅಂದರೆ ಒಂದು ಫಂಕ್ಷನ್ ಇದೆ ಬನ್ನಿ ಸುಮ್ಮನೆ ಅಂದರೆ ಎ ಬಿ ಒಪ್ಕೋತಾರೋ ಇಲ್ಲೋ ಗೊತ್ತಿಲ್ಲ, ಯೋಚನೆ ಮಾಡ್ತಾರೆ ಒಂದು ಐದು ಸರಿ ಯೋಚನೆ ಮಾಡ್ತೀನಿ ಅಂತ. ಅದೇ ಎ ಬಿಗೆ ಯಾವುದಾದ್ರೂ ಒಂದು ಸ್ಟೂಡೆಂಟ್ಸ್ಗಳನ್ನ ಅಡ್ರೆಸ್ ಮಾಡಬೇಕು, ಅಥವಾ ವಿಮೆನ್ ಆಂಟ್ರಪ್ರಿನರ್ಶಿಪ್ ಬಗ್ಗೆ ಏನಾದ್ರು ಮಾತಾಡಬೇಕು, ಅಥವಾ ದೇಶಾಭಿಮಾನ ಮೂಡಿಸುವಂಥ ಯಾವುದಾದ್ರೂ ಒಂದು ಲೆಕ್ಚರ್ ಕೊಡಬೇಕು ಅಂದರೆ ನಮಗೆ
ಹಾ, ನಮ್ಗೆ I mean, I don't know sir, like family ಅಂದ ತಕ್ಷಣ ನಾವು I mean ನಾವು ಇಷ್ಟು ಹತ್ರದಲ್ಲಿ ನೋಡ್ತೀವೇನೋ, for me um the sense of jingoistic ಆಗಿ ಹೇಳ್ತಾ ಇಲ್ಲ, ಪೇಟ್ರಿಯಾಟಿಸಮ್ ನನಗೆ ಮುಂಚಿಂದನೂ ಬಂದಿದೆ, ನನ್ನ ತಂದೆ ತಾಯಿಯಿಂದ ಕೂಡ ಬಂದಿದೆ. ಸರ್ವಿಸ್ ಇಂಡಸ್ಟ್ರಿಯಲ್ಲಿ ಅವರಿದ್ದಾರೆ. And every time I Bharat Bharat ಅಂತ ಕೇಳಿದಾಗ ನಂಗೆ ಗೊತ್ತಿಲ್ಲ, ನಂಗೆ ಇನ್ನೂ ಗೂಸ್ ಬಂಪ್ಸ್ ಬರುತ್ತೆ. ಜನಗಣ ಮನಗೆ ಎದ್ ನಿಂತಾಗ ನನಗೆ ಸ್ಪೈನ್ ಸ್ಟ್ರೇಟ್ ಇರುತ್ತೆ. So and I I take pride in calling myself an Indian, sir, and I love my country and I don't shy away from showing this love.
We are ನಮ್ಮೆಲ್ಲರಿಗೂ ಅದೊಂದು ಫೀಲ್ ಇದ್ದೇ ಇದೆ.
<laughs>
And I just loved your attire too.
Oh, thank you.
ನೀವು ಚಂದ ಹಾಕೊಂಬಂದಿದ್ದೀರ. ಅದು ನೋಡಿದ್ರೆ ಒಳ್ಳೆ ಆ, ಈ ನೇವಿ ಆಫೀಸರ್ಸ್ ಥರ ಕಾಣಿಸೋಕೆ ಶುರು ಮಾಡ್ತೀರಾ.
<laughs> Air Force blue.
ಏನೋ ಇದೆಲ್ಲ ಇದೆಲ್ಲ ಹಾಗೆ ಇದೆ ಅದು.
Thank you.
ಚೆನ್ನಾಗಿದೆ. ಅಂದರೆ ನಾವೇನು ಹಾಕೋತೀವಿ, ನಾವು ಹೇಗೆ ಮಾತಾಡ್ತೀವಿ, ನಮ್ಮ ಪರ್ಸ್ನಾಲಿಟಿನ ಹೇಗೆ ತೋರಿಸ್ತೀವಿ, ಜನ ಹಾಗೆ ನಮ್ಮನ್ನು ನೋಡೋಕೆ ಶುರು ಮಾಡ್ತಾರೆ. Correct?
True.
You believe in that?
Yes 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 ನೋಡ್ತಾರೆ ಡೆಫಿನೆಟ್ಲಿ. ಮತ್ತೆ ಅವ್ರ ಲೆವೆಲಲ್ಲಿ ಏನ್ ಜಡ್ಜ್ಮೆಂಟ್ ಇದೆಯೋ ಅದನ್ನು ಜಡ್ಜ್ ಮಾಡ್ಕೊಳ್ತಾರೆ. So ಹ್ಮ್
Okay, tell me, ನಿಮ್ಮನ್ನ ಜನ ನೀವು ಅನ್ಕೊಂಡಾಗೆ ನಿಮ್ಮನ್ನ ಓದಿದ್ರೆ, ರೀಡ್ ಮಾಡಿದ್ರೆ ಕರೆಕ್ಟು, ರಾಂಗ್ ರೀಡ್ ಮಾಡ್ತಾರೆ ಅಂತ ನಿಮ್ಗೆ ಅನ್ಸಕ್ಕೆ ಶುರು ಆಗುತ್ತೆ.
ಹ್ಮ್ ಹ್ಮ್
What you'll do? ಏನು ಮಾಡ್ತೀರಿ?
ಎಂಥದ್ದು ಇಲ್ಲ Sir.
You neglect it.
ಅವ್ರ ಅವ್ರು ರೀಡ್ ಮಾಡೋದಕ್ಕೂ ನಂದಕ್ಕೂ ಸಂಬಂಧನೇ ಇಲ್ಲ. ನಾನು ಅದಲ್ಲೆಂತ ತಲೆ ಹಾಕೊಂಡು ಹೋಗ್ಲಿ?
ಅಲ್ಲಮ್ಮ, ಹೆಂಗೆ ಬನ್ನಿ ಬನ್ನಿ ಕರೆಕ್ಟ್ ಮಾಡ್ತೀನಿ ನಿಮ್ಮನ್ನ ಅಂತ ಹೋಗಿ ಹೇಳ್ತೀರಾ?
ಅಯ್ಯಯ್ಯೋ ಇಲ್ಲ ಸರ್, ಚಾನ್ಸೇ ಇಲ್ಲ. ಅದಕ್ಕೆಲ್ಲ ಟೈಮ್ ಇಲ್ಲ ಕರೆಕ್ಟ್ ಮಾಡ್ತಾ ಕೂರಕ್ಕೆ.
ಅಲ್ಲ, ಅದಕ್ಕೆ ಟೈಮೇ ಇಲ್ಲ.
ನೋಡಿ ಸರ್, ನಿಮ್ಮವ್ರಾದ್ರೆ ಜಡ್ಜ್ ಮಾಡಲ್ಲ. ಜಡ್ಜ್ ಮಾಡ್ತಾ ಇದಾರೆ ಅಂದ್ರೆ ನಿಮ್ಮವ್ರಲ್ಲ ಅಷ್ಟೇ.
ಓ ಹಂಗೆ. ಎ ಬಿ ಗೊತ್ತಿದ್ಮೇಲೆ ಯಾಕೆ ಜಡ್ಜ್ ಮಾಡ್ಬೇಕು ಹಂಗೆ?
ಯಾ, I mean sir, ಹತ್ರದವ್ರಂದ್ರೆ ಅವ್ರಿಗೆ ಗೊತ್ತು ನಾನು ಹೇಗೆ, ನಾನು ಏನು, ಏನ್ ಕೆಪಾಸಿಟಿ, ಏನ್ ಮಾಡ್ತೀನಿ, ಏನ್ ಮಾಡಲ್ಲ.
ಅಥವಾ ಯಾರೋ ಯಾರೋ ಅಂತ ಇಟ್ಕೊಳ್ಳೋಣ, ತಲೆ ಕೆಡಿಸ್ಕೊಳ್ಳೋದು.
It really doesn't matter. ಇನ್ ಇನ್ಯಾರು ಆದ್ರೆ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಅದು ಯಾರು ಕೆಡಿಸ್ಕೊಳ್ಳೂಬಾರ್ದು.
ಯಾರಿಗೂ ಜ್ಞಾನ ಕೊಡಲ್ಲ, ಜ್ಞಾನ ಕೇಳಿಸ್ಕೊಳ್ಳೋದು ಇಲ್ವಾ?
ಇಲ್ಲ ಸರ್, ನೆವರ್. ಫ್ರೀ ಜ್ಞಾನ ಯಾರಿಗೂ ಇಲ್ಲ.
ಫ್ರೀ ಜ್ಞಾನ.
ಇಲ್ಲ, ಜಸ್ಟ್ ಕಿಡಿಂಗ್. ನನ್ನ ಫ್ರೆಂಡ್ಸ್ಗಳಿಗೆ ಕೊಡ್ತೀನಿ ತುಂಬಾ ಸತಿ. ಎ B ಕೊರಿಬೇಡ ಅಂತ ಹೇಳ್ತಾರೆ, but that's okay, it's all friends, because ಅವ್ರು ಕೊರ್ದಾಗ ನಾನು ಕೇಳಿಸ್ಕೊತೀನಿ.
Okay,
I'm a good listener.
correct.
But yeah sir, I mean, perception and judgements ಅನ್ನ ಚೇಂಜ್ ಮಾಡೋಷ್ಟು ಮನ್ಸಿಗೆ ಹಚ್ಕೊಂಡು ಬದುಕಕ್ ಶುರು ಮಾಡಿದ್ರೆ ಖುಷಿಯಲ್ಲಿರೋದು ನಿಲ್ಸ್ಬಿಡ್ತೀರ.
Twenty four twenty five ಈಗ ನಾವು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಇದ್ದೀವಿ ಈಗ.
ಹ್ಮ್
Down the line five years from now, twenty thirty, Asha Bhat A B ಏನು ಸಕ್ಸಸ್ಸನ್ನು ಅಚೀವ್ ಮಾಡಿರ್ತಾರೆ, ಎಲ್ಲಿರ್ತಾರೆ?
hmm hmm ಸಾರಿ ಸರ್, ಈ ಕ್ವೆಶನ್ ನಂಗೆ ಪ್ಯಾಜೆಂಟ್ ಅಲ್ಲೂ ಕೇಳಿದ್ರು. I don't have a good answer to these. ಐದು ವರ್ಷ ಆದ್ಮೇಲೆ ಏನು ಕ್ವೆಶನ್ಸ್ ನನ್ನ ಹತ್ರ ಇರಲ್ಲ.
ಪ್ಯಾಜೆಂಟಲ್ಲಿ ಟೆನ್ ಇಯರ್ಸ್ ಬ್ಯಾಕ್ ಕೇಳಿದ್ದಲ್ಲ, ಅವಾಗ ಏನು ಹೇಳಿದ್ರಿ?
ಹಾ, ಆವಾಗ್ಲೂ ಏನು ಇರ್ಲಿಲ್ಲ ನನಗೆ, ಏನಿಲ್ಲ.
ಏನು ಹೇಳಿದ್ರಿ ಆಗ ನೀವು?
I will just
ಅದಕ್ಕೆ ಕೇಳ್ತಾರೆ, ಏನು ಹೇಳಿದ್ರಿ ಅವತ್ತು?
five years ಅಗೋನು I never had a five year plan.
recall.
ಅದನ್ನ ನಾನು ಓಪನ್ ಆಗಿ ಹೇಳ್ಬಿಟ್ಟಿದ್ದೆ. I was very honest about it.
ನಾವು we are into ಪಂಚವಾರ್ಷಿಕ ಯೋಜನೆ ಮಾ, ಅದೊಂದು ಒಳ್ಳೆ.
Sir, ಗವರ್ಮೆಂಟ್ ಇರ್ಬೋದು, personally I don't have a five year plan.
ಹಾ, okay, ಅದಕ್ಕಾಗಿ ನಾನು ಫೈವ್ ಇಯರ್ಸ್ ಕೇಳ್ತಾ ಇದ್ದೀನಿ ಅಷ್ಟೇ.
As long as ಏನ್ ಎದುರುಗಡೆ ಬಂದ್ರು ಎದುರಿಸ್ಕೊಂಡು ನನ್ ಇದಕ್ಕೆ ಖುಷಿಯಲ್ಲಿ ಇತ್ಕೊಂಡು ಖುಷಿಯಾಗಿರ್ಬೇಕು.
ಹಾ
ನನ್ನವರು ನನ್ನವರು.
ಹರಿ, ನಾನು ಹರಿ ನಾನು ಒನ್ ಟೂ ತ್ರೀ ಈ ಪ್ರಯಾರಿಟಿನಲ್ಲಿ ಈ ಮೂರು ಅಚೀವ್ ಮಾಡಿರ್ತೀನಿ.
ಚಾನ್ಸೇ ಇಲ್ಲ ಸರ್. ನಾನು ಆ ಥರ ಯಾವಾಗ ಅನ್ಕೊಂಡಿರ್ತೀನೋ ಲೈಫ್ ಸರ್ಪ್ರೈಸಸ್ ಮೀ.
ನಾನು ಹೈ ಹೈ ಟಿನ ಇಂಟ್ರೆಸ್ಟ್ ಲೆವೆಲ್ ತೊಗೊಂಡೋಗಿರ್ತೀನಿ, ನಂಬರ್ ಒನ್. ನಂಬರ್ ಟೂ, ನಾನಿನ್ನೊಂದು ನಾನಿನ್ ನಾನಿನ್ನೊಂದು ಒಂದು ಈ ಐದು ವರ್ಷದಲ್ಲಿ ಐದು ವರ್ಷದಲ್ಲಿ ಕಡಿಮೆ ಅಂದರೂ ನಾನೊಂದು ಇಪ್ಪತ್ತು ಸಿನಿಮಾ ಮಾಡಿರ್ತೀನಿ.
ಅಲ್ಲ, that's all very that's a very generic thing. ಹಾ ಹಾ
ಅದ್ರಲ್ಲಿ ಒಂದೆರಡು ಆಸ್ಕರ್ಗಾರು ಹೋಗಿರುತ್ತೆ, ಅಥವಾ ಒಂದೆರಡು ಸ್ಟೇಟ್ ಅವಾರ್ಡರು ಬಂದಿರುತ್ತೆ, ಅಥವಾ ಒಂದು ಮೂರು ಸೈಮಾ ಅವಾರ್ಡ್ ಬಂದಿರುತ್ತೆ, ಒಂದು ಮೂರು ಫಿಲ್ಮ್ ಅವಾರ್ಡ್ಸ್ ಬಂದಿರುತ್ತೆ, film fair.
<laughs> Sir, I'm very boring like that, or I don't know what is the, I don't have a choice of word for it, but pageant ಇದ್ದಾಗಲೂ ಸಿನಿಮಾ ಮಾಡ್ತೀನಿ ಅಂತ ಗೊತ್ತಿರ್ಲಿಲ್ಲ. ಸಿನಿಮಾ ಮಾಡ್ಬೇಕಾದ್ರೆ ಆಂಟರ್ಪ್ರನರ್ ಆಗ್ತೀನಿ ಅಂತ ಗೊತ್ತಿರ್ಲಿಲ್ಲ ನನಗೆ. ಸ್ಕೂಲಲ್ಲಿ ಓದ್ಬೇಕಾದ್ರೆ ಫೈಟರ್ ಪೈಲಟ್ ಆಗ್ಬೇಕು ಅಂತಿದ್ದೆ. ಜೀವನ ಇನ್ನೆಲ್ಲೋ ಕರ್ಕೊಂಡು ಹೋಯ್ತು. I think I will Let life surprise me a little bit.